ಹಾಂ, ಓಕೆ. ಆರಾಮಾಗಿರಿ ಅಂತಂದೆ. ಆರಾಮಾಗಿರು, ಆರಾಮಾಗಿರಿ. ಎಲ್ಲರೂ ಒಂಥರ ನೋಡ್ತಾರೆ ನಮ್ಮನ್ನು. ಆರಾಮಾಗಿರು ಅಂತಂದು. ಅಲ್ಲಿಂದ ಬಂದಿಲ್ಲ, ಅನ್ನಕ್ಕೆ ಬಂದಿದ್ದೀವ ನಾವು ಮುಳಬಾಗಿಲಿಂದ. ಹಾಂ ಹಾಂ, ಆರಾಮಾಗಿರಿ ಅಂತ ಹೇಳಿ. ಹಾಂ, ಆರಾಮಾಗಿ ಟೀಚರ್ನ ಕರ್ಕೊಂಬರ್ತೀನಿ ನಡ್ರಿ. ಹಾಂ, ಓಕೆನಾ? ನೀವು ಆರಾಮಾಗಿ ನಡ್ರಿ. ಸೀದಾ ಎಲ್ಲ ಊರಿಗೆ ಹೋಗ್ಬೇಡ್ರಿ, ಹಾಸ್ಪಿಟಲ್ ನಡ್ರಿ. ಹಾಂ, ನಾನು ಕರ್ಕೊಂಬರ್ತೀನಿ. ಹಾಂ, ಬರ್ತೀನಿ. ಅಳ್ಬೇಡಿ. ಹಾಂ, ಅಳ್ಬೇಡಿ. ಹಾಂ, ಹುಷಾರು. ಅವ್ರು ಬೇರೆ ಕಳಿಸ್ತೀನಿ.
ಅವ್ರು ಬೇರೆ ಬರೋದು ನಿಮ್ಮ ಜೊತೆ ಬೇಡ. ನಮ್ಮವರು ಪಂಪಾಪತಿ ಅಂತ ನಾವು ಇಲ್ಲೇ ಇರ್ತಾರಲ್ಲ,
ಇಲ್ಲಿ ಎಲ್ಲರೂ ಬರಲಿ.
ಅವ್ರು ಇದಾರಲ್ಲ, ಪ್ರಿನ್ಸಿಪಾಲ್ ಇದಾರಲ್ಲ, ಅವರು ನಮ್ಮ ರಾಣಿ ಚೆನ್ನಮ್ಮ ಸ್ಕೂಲ್ ಪ್ರಿನ್ಸಿಪಾಲ್ ಅವರೇ.
ಅವರು ಬರ್ತಾರೆ.
ಅವ್ರನ್ನ ಕರ್ಕೊಂಡು ನಡ್ರಿ.
ಪಂಪಾಪತಿ ನಮ್ಮ
ಈಗ ಊಟ ಮಾಡಿಸಿ ಕರ್ಕೊಂಡು ಎಲ್ಲಿ ನಿಲ್ಲಿಸ್ಬೇಡಿ, ಕರ್ಕೊಂಡು ನಡ್ರಿ. ಅವ್ರನ್ನ ಈವ್ನಿಂಗ್ ಇದು ಮಾಡ್ಕೊಂಡು ಬೆಳಗ್ಗೆ.
ಮತ್ತೆ ನಮ್ಮ ಸ್ಟಾಫ್ ಪಂಪಾಪತಿ
ಮುಳಬಾಗಿಲಿಂದ ಪೊಲೀಸರು ಬಂದಿದ್ದಾರೆ.
ಹ್ಞೂ, ಆಯ್ತು, ಆಯ್ತು.
ನಮ್ಮ ಪೊಲೀಸ್ ಮುಳಬಾಗಿಲಿಂದ ಪೊಲೀಸರು ಬಂದಿದ್ದಾರೆ. ಊಟ ಮಾಡಿಸಿ
ಎಲ್ಲರೂ ಗ್ರೂಪ್ ಮಾಡ್ಕೊಂಡು ಸೈಡೆಲ್ಲ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಮಿನಿಸ್ಟರ್ ಸಾಹೇಬ್ರು ಎಲ್ಲರಿಗೂ ಫ್ರೂಟ್ಸು, ಬಿಸ್ಕೆಟ್, ವಾಟರ್ಸ್ ಎಲ್ಲ ಕೊಟ್ಟಿದ್ದಾರೆ.
ಮತ್ತೆ ತಹಸೀಲ್ದಾರ್ ನಮ್ಮ ಎಡಿ ಈಗಾಗಲೇ ಮನೆಗೆ ಹೋಗಿದ್ದಾರೆ.
ಎಲ್ಲ ರೆಡಿ ಮಾಡಿ.
ಈ ವಂದನಾ ಅವ್ರ ಮನೆಗೆ ಹೋಗಿ ಹೋಗ್ತಾ ಇದ್ದಾರೆ. ಇವರು ಪೂಜಾರಿ ಅಲ್ಲಿ ಅಲ್ಲಿ ಅಲ್ಲ ಅಲ್ಲಿ
ಎಲ್ಲ ಇಲ್ಲಿ ಬಂದವರಲ್ಲ, ಅವ್ರು ಇಲ್ಲಿ ಬಂದ ಪೇರೆಂಟ್ಸ್ ಅಲ್ಲ, ಪೇರೆಂಟ್ಸ್ ಇಲ್ಲಿ ಬಂದವರು.
ಇದ್ದಾರೆ.
ಸರಿ ಮೇಡಮ್, ಮಾಡ್ತೀವಿ. ಫಸ್ಟ್ ಈಗ ಯಾರಿದ್ದಾರೆ ಊಟ ಮಾಡಿಸಿ, ತಿಂಡಿ ಮಾಡಿಸಿ, ಬಸ್ಸಲ್ಲಿ ಕಳಿಸ್ಬೇಕು. ಸಾಹೇಬರು ವಾಟರ್, ಬಿಸ್ಕೆಟ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಟೀಚರ್ಸ್ ಬರ್ತಾರೆ, ಅವ್ರ ಟೀಚರ್ಸ್ ಬರ್ತಾರೆ. ಆಮೇಲೆ ಇಲ್ಲಿಂದ ಬಸ್ ಸ್ಟಾರ್ಟ್ ಮಾಡಿಸಿ, ಊಟ ಮಾಡಿದ ತಕ್ಷಣ ಹೊರಡಿ.
ಟೀಚರ್ಸ್
ಅವ್ರೇನು
ಇರ್ತಿಲ್ಲ.
ಲಾಸ್ಟ್ ಮಂತ್ ಬರ್ತಾರೆ, ಇಲ್ಲೇನ ಬರ್ತಾರೆ.
ಇನ್ನೊಂದು ಬಸ್ ಇದೆ.
ಇನ್ನೊಂದು ಬಸ್ ಅಂತ.
ಆರಾಮಿದ್ದೀರಾ? ಊಟ ಮಾಡಿದ್ರಾ?
ಸ್ವಲ್ಪ ಆ ಕಡೆ ಆ ಕಡೆ.
ನಿಮ್ಗೇನಾಗಿದ್ದಾನೆ? ನೀವು ಇದ್ಕೊಂಡು ಹೆಂಗ್ ಹೋದ್ರು ಅವರು? ಊಟ ಮಾಡಿದ್ರಾ? ಆಮೇಲೆ ಊಟ ಮಾಡ್ತಿದ್ದೀನ? ಓಕೆ ಓಕೆ. ಈಗ ಊಟ ಮಾಡ್ಕೊಂಡು ಬೇರೆ ಬಸ್ ಮಾಡಿದ್ದೀವಿ. ಬಸ್ಸಲ್ಲಿ ಊಟ ಓಕೆನಾ? ಟೀಚರ್ಸ್ ಕರ್ಕೊಂಡು ಮಕ್ಕಳು ಕರ್ಕೊಂಡು ಹೋಗ್ತಾರೆ. ಓಕೆನಾ? ಯಾರೇನು ಭಯ ಬಿಡ್ಬೇಡ್ರಿ, ಓಕೆನಾ? ಸೊ ಆರಾಮಿಗೆ ಸ್ವಲ್ಪ ಅಳತೆ ಬೇರೆ ಕೊಡ್ರಿ ಅವ್ರಿಗೆ. ಅವೆಲ್ಲ ಅರೇಂಜ್ ಮಾಡಿದ್ದಾರೆ, ಎಲ್ಲ ಎಲ್ಲ ಅರೇಂಜ್ ಮಾಡಿದ್ದಾರೆ. ನೀವು ಊರಿಗೆ ನೋಡ್ರಿ ನೀವೆಲ್ಲ. ಅವ್ರು ಕರ್ಕೊಂಡು ಹೋಗ್ತೀನಿ. ಓಕೆನಾ? ಯಾರು ಭಯ ಬಿಡಬೇಡಿ. ಸೀದಾ ಹಾಸ್ಪಿಟಲ್ ಏನಾದ್ರು ಯಾರು ಮನೆಗೆ ಬೇಡ,
ಅಲ್ಲೇ ಎಲ್ಲ ಅಲ್ಲೇ ಇದ್ದಾರೆ.
ಫಸ್ಟ್ ಅಲ್ಲೇ ಇರಿ, ಓಕೆನಾ?
ನಾನೆಲ್ಲ ಅರೇಂಜ್ ಮಾಡ್ತೀನಿ. ಅಲ್ಲೇ ಇರ್ತಾರೆ.
ಅಲ್ಲೇ ಇರಿ.
ಯಾರು ಲೀಡ್ರು? ನೀವೆಲ್ಲ ಯಾರು ಲೀಡ್ರು? ಯಾರು ಎಲ್ಲಿದಾನ?
ತಂದೆ ತಾಯಿ ಬಂದ್ರೆ
ಎಲ್ಲ ಹಾಸ್ಟೆಲ್ ಹೋಗ್ಬೇಕಾ?
ಯಾರು ಮನೆಗೆ ಹೋಗ್ಬಾರ್ದಮ್ಮ, ಓಕೆನಾ? ಅಲ್ಲಿ ಹಾಸ್ಟೆಲ್ ನೋಡ್ರಿ, ಬೆಳಗ್ಗೆ ಬರ್ತೀನಿ. ಓಕೆನಾ? ಊಟ ಮಾಡ್ಕೊಂಡು ಎಲ್ಲ ಆರಾಮಾಗಿ ಓಕೆನಾ? ಹುಷಾರು. ಓಕೆ. ಹಾಂ, ಓಕೆ. ಆರಾಮಾಗಿರಿ ಅಂತಂದೆ. ಆರಾಮಾಗಿರು, ಆರಾಮಾಗಿರಿ. ಎಲ್ಲರೂ ಒಂಥರ ನೋಡ್ತಾರೆ ನಮ್ಮನ್ನು. ಆರಾಮಾಗಿರು ಅಂತಂದು. ಅಲ್ಲಿಂದ ಬಂದಿಲ್ಲ, ಅನ್ನಕ್ಕೆ ಬಂದಿದ್ದೀವ ನಾವು ಮುಳಬಾಗಿಲಿಂದ. ಹಾಂ ಹಾಂ, ಆರಾಮಾಗಿರಿ ಅಂತ ಹೇಳಿ. ಹಾಂ, ಆರಾಮಾಗಿ ಟೀಚರ್ನ ಕರ್ಕೊಂಬರ್ತೀನಿ ನಡ್ರಿ. ಹಾಂ, ಓಕೆನಾ? ನೀವು ಆರಾಮಾಗಿ ನಡ್ರಿ. ಸೀದಾ ಎಲ್ಲ ಊರಿಗೆ ಹೋಗ್ಬೇಡ್ರಿ, ಹಾಸ್ಪಿಟಲ್ ನಡ್ರಿ. ಹಾಂ, ನಾನು ಕರ್ಕೊಂಬರ್ತೀನಿ. ಹಾಂ, ಬರ್ತೀನಿ. ಅಳ್ಬೇಡಿ. ಹಾಂ, ಅಳ್ಬೇಡಿ. ಹಾಂ, ಹುಷಾರು.